ಎಷ್ಟು ಸಿಕ್ಕಿದೆ ನೋಡ್ರಿ. ಇದನ್ನ ಕೀಳ್ಬೇಕಾದ್ರೆ ಎಲ್ಲರೂ ಬನ್ನಿ ಎಲ್ಲರೂ ಬನ್ನಿ, ಬೇರಣ್ಬೆ ಎದ್ದಿದೆ ಅಂತ ಹೇಳಿ ಕೀಳ್ಬೇಕು, ಇಲ್ಲಾಂದ್ರೆ ಹಾವಿರುತ್ತೆ ಅಂತ ಅದ್ರಡಿಲಿ ಸವಾಸಲ್ಲ. ಇವು ಸರಿಯಾಗಿದೆ ತೋರ್ಸು, ಕೈ ಬೆರಳು ನೋಡು. ಹಂಟಿಂಗ್ ತೋರ್ಸು ಹೇಳು.
ಅಲ್ಲೊಂದು ಅಲ್ಲಿ ಎಳೀತಲ್ಲಿ.
ಹೋಯ್ತೀನಿ ಹೋಯ್ತೀನಿ ಹಿಡಿಯೋಣ. ಹಂಟಿಂಗ್. ಹಾಯ್ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ. ಆ್ಯಂಡ್ ಕೆಲಸ ಇಲ್ದಿರೋ ಆಚಾರಿ ಮಗದು ತಿಕಾಣ ಕೆತ್ತಿದ್ದಂತೆ ಹಂಗೇನೆ ನಮಗೆ ಇವತ್ತು ಮಾಡೋ ಕೆಲಸ ಇಲ್ಲ ಬ್ರೋ, ಏಡಿ ಹಿಡಿಯೋಕ್ಕೆ ಹೋಗೋಣ ಅಂತ ಹೇಳ್ತಾ ಇದ್ದಾನೆ. ಆಯ್ತಪ್ಪ, ಅವನಿಗೆ ಯಾಕೆ ಬೇಜಾರು ಅಂತ ಏಡಿನ ಹಿಡಿಯೋಕ್ಕೆ ಹೋಗ್ತಾ ಇದ್ದೀವಿ. ನೋಡೋದ ಯಾವ ಥರ ಹಿಡಿತೀವ ಹಿಡಿಯಲ್ವಾ ಅಂತ. ಬ್ರೋ ಎಲ್ಲಿಂದ ಬಂದರು ಅಂತ ಗೊತ್ತಿಲ್ಲ, ಇಲ್ಲೇ ಇದ್ದಾರೆ. ಏನೋ ಸಮಸ್ಯೆ ನಿಂದು, ಏನು ಪ್ರಾಬ್ಲಮ್ ಹೇಳು? ಬರ್ತೀಯಾ ನಮ್ಮ ಜೊತೆ? ಬಾ ಹೋಗೋಣ. ನಿಂದು ಯಾರು ಅಂತ ಗೊತ್ತಿಲ್ಲ, ಬರ್ತಾ ಇದ್ದಾನೆ ಜೊತೆಗೆ, ಬರಲಿ ಬಾ ಬಾರ. ಅವನಿಗೂ ಯಾರು ಇಲ್ಲ, ನನಗೂ ಯಾರೂ ಇಲ್ಲ. ಹೇಗಿದೆ ನೋಡಿ ನಮ್ಮ ಮಲೆನಾಡು. ಅಲ್ಲಿ ಹಿಂಗೆ ಯಾವುದಾದ್ರೂ ಒಂದು ತಿನ್ನೋ ವಸ್ತುಗಳನ್ನ ಹುಡ್ಕೊಂಡು ಹೋಗ್ಬೇಕಾದ್ರೆ ಸಿಗುತ್ತೆ ನೋಡ್ರಿ. ಬೇರೆ ಬೆಸ್ಟ್ ಎದ್ದಿದೆ ನೋಡ್ರಿ. ತೆಗಿ ಮಚ್ಚ, ತೆಗಿ. ಎಲ್ಲ ಮುಗ್ಗು ಮುಗ್ಗು ಮಶ್ರೂಮ್.
ಸಾಕು, ಯಾರೋ ಎತ್ಕೊ ಹೋಗ್ಬಿಡ್ತಾರೆ.
ನಾನು ಇದ್ರ ಮೇಲೇ ಕಾಲು ಇಟ್ಕೊಂಡು ಹೋಗ್ತಾ ಇದ್ದೀನಿ, ಗೊತ್ತಾಗ್ತಾ ಇಲ್ಲ.
ಬಡ್ಡೆ ಅಂತ ನೋಡು, ಹಾಳಾಗಿದ್ದಕ್ಕೆ ದೇವ್ರು ಹಿಂಗೆ ಕೊಟ್ಟಿದ್ದು ಊಟ ಇಲ್ಲದ್ರೆ ಊಟ ಕೊಡ್ತಾರೆ
ಅಲ್ವಾ? <laughs> ದೇವ್ರು ನಮ್ಮ ಕಡೆ ಇದ್ದಾರೆ ನೋಡಿ. ಅಳಂಬೆ ತೆಗಿ. ಇಷ್ಟೇನ ಇನ್ನು ಆ ಕಡೆ ಏನಾರು ಎದ್ದಿದೆಯಾ
ಎಲ್ಲ ಈಗ ಇದೆ.
ನಾಳೆ ಎದ್ದೇಳುತ್ತೆ ಇಲ್ಲಿ ಪಕ್ಕ.
ಹೌದು,
ವಿಡಿಯೋ ನಾಡಿದ್ದು ಹಾಕಬೇಕು, ಸ್ಪಾಟಿಗೆ ಬಂದರೆ ಕಷ್ಟ ನಾಳೆ. ನೋಡಿ ಅಳಂಬೆ ಸಿಕ್ತು ಹೋಗ್ತಾ, ಏಡಿ ಹಿಡಿಯೋಣ ಅಂತ ಹೋಗ್ತಾ ಇದೀವಿ, ಅಳಂಬೆ ಸಿಕ್ತು. ಬರೀ ಇಷ್ಟು ಮಾತ್ರ ಅನ್ಕೊಂಡ್ರೆ ಇಲ್ಲಿ ನೋಡ್ರಿ ಅದೃಷ್ಟ ಯಾವ ಥರ ಅಂತ ಎಷ್ಟು ಎದ್ದಿದೆ ಇಲ್ಲಿ. ಅದಕ್ಕೆ ಹಿಂಗೆ ನೀಟಾಗಿ ನೋಡಬೇಕು, ತುಂಬ ಎದ್ದಿದೆ. ಎಷ್ಟು ಅಂತ ಹೇಳಿ ತೆಗ್ದ್ಬಿಟ್ಟು ತೋರಿಸ್ತೀವಿ ರೀ. ತೆಗಿ ಮಚ್ಚ ನೀಟಾಗಿ. ಎಷ್ಟು ಸಿಕ್ಕಿದೆ ನೋಡ್ರಿ. ಇದನ್ನ ಕೀಳ್ಬೇಕಾದ್ರೆ ಎಲ್ಲರೂ ಬನ್ನಿ ಎಲ್ಲರೂ ಬನ್ನಿ, ಬೇರಣ್ಬೆ ಎದ್ದಿದೆ ಅಂತ ಹೇಳಿ ಕೀಳಬೇಕು, ಇಲ್ಲಾಂದ್ರೆ ಹಾವಿರುತ್ತೆ ಅಂತ ಅದ್ರಡಿಲಿ ಸವಾಸಲ್ಲ. ನೋಡಿ ಎಷ್ಟು ಕಿತ್ತಿದ್ದಿ, ಕ್ರೇಜಿ. ಇದನ್ನು ಸಾಂಬಾರು ಮಾಡೋದು ತೋರಿಸ್ತೀವಿ ಎಲ್ಲರಿಗೂ. ಕವರ್ ಕವರ್ ಗಟ್ಟಲೆ ಅಳಂಬೆ. ಇದನ್ನು ಸಾರು ಮಾಡೋದು ತೋರಿಸ್ತೀವಿ. ಪ್ರೇಮದ್ದು ಸಾರು ಇದೆ ಸ್ಪೆಷಲ್, ನಮ್ಮಮ್ಮಂದು ಸಾರು ಯಾವ ಥರ ಅಂತ ನೋಡೋದು ಡಿಫ್ರೆಂಟ್. ಗೊತ್ತಲ್ಲ ಪ್ರೇಮ್ ನಿಂಗೆ? ಪಕ್ಕ ಪಕ್ಕ ನೋಡ್ರಿ, ತುಂಬ್ಕೊ ತುಂಬ್ಕೊ.
ಇಲ್ಲಂದ್ರೆ ಮಾಡ್ತೀನಿ ಮಚ್ಚ ಎಣ್ಣೆಗೆ.
ಜಾಗ ತೋರಿಸ್ಬಾರ್ದು. ಎರಡು ಮನೆ ಸಾರಿಗೆ ಎರಡೆರಡು ಕವರ್ ಫುಲ್ಲು ಅಳ್ಮೆ ಸಿಕ್ಕಿದೆ. ಇವನು ಸಾರು ಮಾಡ್ತಾನೆ, ನಮ್ಮಮ್ಮನೂ ಹೆಂಗೆ ಮಾಡ್ತಾರೆ ಅಂತ ನೋಡುವ. ನೋಡಿ ಏಡಿ ಹಿಡಿತಾ ಇದ್ದೀವಿ ಇಲ್ಲಿ, ನೋಡೋದ ಎಷ್ಟು ಸಿಗುತ್ತೆ ಅಂತ. ನೋಡ್ರಿ ಈ ಥರ ಹಾಕಿ ಇಡಬೇಕು, ಈ ಥರ.
ಓ ಮಚ್ಚ, ಇಲ್ಲಿ ಕಚ್ಕೊಂಡಿದೆ. ಸುಮ್ಮನೆ ತೆಗ್ದೆ ಇಡಿ. ಹಾ, ತೋರ್ಸ್ ತೋರ್ಸ್.
ಅಂಟರ್ಸ್.
ಊಹೂ, ಅಂಟಾರ್ಸ್. ಅಷ್ಟೇ ಸುಮಾರು ಹಿಡಿದೆ ಮಚ್ಚ ಇಲ್ಲಿ. ಯಾವ ಥರ ಬೇಟೆ, ಕಾಡಿಡ ಮಕ್ಕ ನಾಂಗ, ಕಾಡಿನ ಮಕ್ಕಳು ನಾವು. ನೋಡ್ರಿ, ಬೇಟೆ ಒಂದು ಸಿಕ್ಕಿದೆ. ನೋಡುವ, ಟ್ರೈಟ್ ಸಿಗುತ್ತೆ ಸಿಗುತ್ತೆ. ಒಂದು ದೊಡ್ಡ ಬೇಟೆ ಹಿಡ್ದಿದ್ದೀನಿ. ಪ್ರೇಮ ನೋಡ್ಕೋ, ಕೈ ಕೈ ನೋಡ್ಕೋ.
ಎತ್ತಿ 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 ಮೇಲೆ ಎತ್ತು.
ಅಲ್ಲೇ ಅಲ್ಲೇ ಅಲ್ಲೇ, ತಡಿ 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 ತಡಿ. ಇವು ಸರಿಯಾಗಿದೆ, ತೋರ್ಸು. ಕೈ ಬೆರಳು ನೋಡು. ಹಂಟಿಂಗ್ ತೋರ್ಸು, ಹೇಳು.
ಅಲ್ಲೊಂದು ಅಲ್ಲೊಂದು ಇಳಿ, ಅಲ್ಲಿ ಎಳೀತಲ್ಲಿ ಅಲ್ಲೊಂದು.
ಹೋಯ್ತೀನಿ ಹೋಯ್ತೀನಿ ಹಿಡಿಯೋಣ. ಹಂಟಿಂಗ್ ಅಷ್ಟೇ. ಊಹಾ ಊಹಾ, ಬಂದೆ ಬಂದೆ ಬಂದೆ.
ಅಲ್ಲಿ ಇಳಿ ಬಾ ಇಲ್ಲಿ, ಅಲ್ಲಿ ಇಳಿ ಬಾ ಇಲ್ಲಿ.
ಅದ್ರಲ್ಲಿದೆಯಾ? ಇದು ಇಲ್ಲಿ ಸಿಕ್ಸ್ ಬರ್ತೀನಿ ಇರೋ ಒಂದು ನಿಮಿಷ. ಈ ಥರ ಸಿಕ್ಕಿಸ್ಬೇಕು, ಕಾಯ್ಬೇಕಷ್ಟೆ. ಇಲ್ಲಿ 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 ಅಂಡರ್ಗ್ರೌಂಡ್ ಇಂದ ಬಂದು ನೋಡಿ.
ಇಲ್ಲಿ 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 ಇಲ್ಲಿ.
ಒಂದು ಪ್ಲಾನ್ ಸಕ್ಸಸ್. ಇಲ್ಲಿ ಹಂಗೆ ಬೋಟ್ ಇಟ್ಟಿದ್ವಿ, ಅಲ್ಲಿಗೆ ಬಂದೈತೆ. ಸ್ಮೆಲ್ಲಿಗೆ ಬರೋದು. ತೋರ್ಸು. ಅಷ್ಟಷ್ಟಷ್ಟಷ್ಟೇ. ಹಂಟ್ ನಂಬರ್ 4 5 ಇದು.
ತೆಗಿ ಇದನ್ನು. ಇದು ಆಯ್ತು, 7 8 ಏನು ತೆಗಿ ಇದನ್ನ ವೈರ್ನ.
ನೋಡಿ ಸಾಂಬಾರಿಗೆ ಅವನಿಗೂ ಆಯಿತು ನನಗೂ ಆಯಿತು, ತಗೊಂಡು ಹೋಗ್ತಾ ಇದ್ದೀವಿ. ಅಂಡ್ ಮುಂಚೆ ಮಾಮ ಏಡಿ ಅಳಂಬೆ ಏಡಿ ಅಲ್ಲೇ ದಳ್ತು ಸಿಕ್ತು. ಇಲ್ಲಿ ಎಲ್ಲೈತೆ ಅಂದ್ರೆ ಇವ್ರ ಜಾಗದಲ್ಲೇ ಕಿತ್ತಿರೋದು, ಇವ್ರಿಗೆ ಗೊತ್ತಿಲ್ಲ ವಿಷಯ. ಇದನ್ನ ರೋಡಲ್ಲಿ ಹಿಂಗೆ ಹಿಡ್ಕೊಂಡು ಹೋಗೋಕೆ ಕಷ್ಟ. ವರ್ಷಕ್ಕೊಂದ್ಸತಿ ಈ ಥರದ್ದು ಏನಾದರೂ ಹಿಡ್ಕೊಂಡು ಹೋಗೋದಲ್ವ ನಾವು. ಕೇಳ್ತಾರೆ ಏನೇನು ಅಂತ. ನಮ್ಮ ಅತ್ತೆ ಕೇಳಿದರು ಅಳ್ಮೆನ ಅಂತ. ಹೆಂಗೆ ಫೈಂಡ್ ಔಟ್ ಮಾಡಿದರು? ಇಲ್ಲೆಲ್ಲ ಏಡಿ ಅಂದ ಶಿ ಅಂದರು ಏಡಿ. ಇವ್ರ ಮನೆಗೆ ಬಂದೆ ನಮ್ಮ ಬಾಬಿನ ಕೇಳೋಣ ಇದೇನು ಅಂತ. ಅವ್ರು ಫೈಂಡ್ ಔಟ್ ಮಾಡ್ತಾರ ನೋಡು. ಬಾಬಿ ಇದೇನು ಅಂತ ಹೇಳಿ ನೋಡೋದ, ಗೆಸ್ ಮಾಡಿ ನೋಡೋದ. ಅಲ್ಲಿಂದನೇ ಹೇಳಿ, ದೂರದಿಂದ ಹೇಳಿ ನೋಡೋದ ಬೇಗ. ಅಲ್ಲ, ಅದು ಬಿಟ್ರೆ ನೇಚರಲ್ಲಿ ಸಿಗೋಂಥದ್ದು ಏನು? ಯಾ ನೋಡಿ ಗೆದ್ರು ಬಾಬಿ. ಜೂಬಿ ಡೂಬಿ ನೋಡಿ ಇಲ್ಲಿ ನಮ್ಮ ಬಾಯ್ಸ್ ಆಟ ಆಡ್ತಾ ಇದ್ದಾರೆ. ಕೆಲಸ ಮನೇಲಿ ಫುಲ್ ಬ್ಯುಸಿ. ಬಾ, ಕೆಲಸ ನೋಡಿ, ಕೆಲಸ ನಮ್ಮ ಅಣ್ಣನ ಕೆಲಸ ನೋಡಿ ಯಾವ ಥರ ಅಂತ. Man versus wild. ಇದು ಜಾಸ್ತಿ ಇದ್ರೂ ಸಾಂಬಾರು ಆಗಾಗ ಸ್ವಲ್ಪ ಆಗೋದು ಅಲ್ವಮ್ಮ?
ಇದು ಕೊಂಚ.
ಸ್ವಲ್ಪ ಆಗುತ್ತೆ ಸಾಂಬಾರು. ಎಷ್ಟೊತ್ತಾಯ್ತು ನೋಡಿ, ಅಮ್ಮ ಪಾಪ ಕೆಲಸ ಮಾಡಿ ಬಂದ್ರು ನಮಗೋಸ್ಕರ ಸಾಂಬಾರು ಮಾಡ್ಕೊಡೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಕ್ರೇಜಿ ತೊಳಿತಾ ಇದ್ದಾರೆ. ನೀಟಾಗಿ ಕ್ಲೀನ್ ಮಾಡಬೇಕಿದೆಲ್ಲ.
ಈರುಳ್ಳಿ, ಟೊಮೊಟೊ, ಆಮೇಲೆ
ಜಿಂಜರ್ ಗಾರ್ಲಿಕ್.
ಜಿಂಜರ್ ಗಾರ್ಲಿಕ್, ಬೆಳ್ಳುಳ್ಳಿ, ಇದೆಲ್ಲ ಪೇಸ್ಟ್ ಮಾಡ್ಕೋಬೇಕಲ್ವಾ?
ಕೊಕೊನಟ್.
ಕೊಕೊನಟ್, ತೆಂಗಿನಕಾಯಿನೂ ಹಾಕಬೇಕು. ಓಕೆ, ಸಾಂಬಾರು ಮಾಡ್ತಾ ಇರೋದಾ? ನೀರು ನನಗೆ ಕೊಡು, ನೀರು. ಅಷ್ಟೇ ಅಷ್ಟೇ, ಕಮಾನ್ ಬಾಬಿ. ಟೊಮೆಟೊ ಹಣ್ಣು, ಈರುಳ್ಳಿ, ಮೆಣಸಿನ್ಕಾಯಿ, ಕಾಯಿ,
ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ
ಇದೆಲ್ಲ ಹಾಕಿ ರುಬ್ತಾ ಇದ್ದಾರೆ.
ನೀರು ಹಾಕಿ
ರುಬ್ಕೋಬೇಕು ಅಲ್ವಾ?
ಗ್ರೈಂಡ್ ಮಾಡ್ಕೋಬೇಕು.
ಹೌದು.
ಓಕೆ, ನೋಡಿ, ಪಾತ್ರೆ ಇಟ್ಟಿದ್ದಾರೆ, ಎಣ್ಣೆ ಹಾಕಿದ್ದಾರೆ.
ಎಣ್ಣೆ ಬಿಸಿ ಆಗಬೇಕು.
ಎಣ್ಣೆ ಬಿಸಿ ಆಗಬೇಕು. ಸಾಸಿವೆ, ಸ್ವಲ್ಪ ಸಾಸಿವೆ, ಆಮೇಲೆ
ಸಾಸಿವೆ ಆಯಿತು. ಆಮೇಲೆ ಬೆಳ್ಳುಳ್ಳಿ,
ಬೆಳ್ಳುಳ್ಳಿ ಹಾಕು. ಬೆಳ್ಳುಳ್ಳಿ,
ಕರ್ಬೇವಿನ ಸೊಪ್ಪು ಉಂಟಾ?
ಇದು ಈರುಳ್ಳಿನೂ ಕಟ್ ಮಾಡಿದ ಹಾಕೋಬೇಕಾ? ಸೊಪ್ಪು, ಈರುಳ್ಳಿ ಗ್ರೈಂಡ್ ಮಾಡಿದಲ್ದೇನು ಇದಕ್ಕೆ ಈರುಳ್ಳಿ ಹಾಕಬೇಕು.
ಈಗ ಬೆಳ್ಳುಳ್ಳಿ. ಹಾಂ,
ಆಹಾ, ಏನ್ ಘಮ. ಆಮೇಲೆ ಅಳಂಬೆ ಹಾಕಬೇಕು. ಇದೆಷ್ಟೊತ್ತು ಕುದಿಬೇಕಮ್ಮ?
ಇದು ಕುದಿ ಬರ್ನಿತ್ತ ಮತ್ತು ಅದು ಕಾಯಿಂದ
ಇದೆಲ್ಲ ಆದ್ಮೇಲೆ ಕಾಯಿ ಕಟ್ಕೊಂಡು ಹಾಕ್ಬೇಕು.
ಖಾರ ಪುಡಿ,
ಅರಶಿನ, ಖಾರ ಪುಡಿ, ಕೊತ್ತಂಬರಿ ಎಲ್ಲ ಇದಕ್ಕೆ ಹಾಕ್ಬೇಕಾ?
ಹಾಂ ಹಾಂ, ಧನಿಯಾ
ಗ್ರೈಂಡ್ ಮಾಡ್ಬೇಕಾದ್ರೆ ಹಾಕೋಬೇಕು. ಓಕೆ ಓಕೆ,
ಆಯ್ತು.
ನೋಡಿ, ಕತ್ತಿನ ಕಾಯಿಸ್ಬಿಟ್ಟು ಇಡ್ತಾ ಇದ್ದಾರೆ. ವಿಷ ಇರುತ್ತೆ ಅದರಲ್ಲಿ ಅಲ್ವಮ್ಮ? ಬಾಬಾ ಬಾಬಾ ಬಾ, ತಗೋ. ಅಳ್ಮೆಗೆ ಕತ್ತಿನ ಇಡಬೇಕು. ಸೌಂಡೇ ಇಲ್ಲ, ಅಷ್ಟೇ
ಆಗ್ತದೆ. ಸೌಂಡ್ ಸೌಂಡು ಕಲ್ಲ ಬೆಕ್ಕನೆ ನೋಡೆ.
ವಿಷ ಇದಾಗ್ಲಿ ಅಂತ. ಹಾಂ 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 ಇಷ್ಟಿಟ್ರೆ ಸಾಕಾ?
ಹಾಂ ಹ್ಞೂ,
ಓಕೆ, ಕಾಯಿ ಆ್ಯಡ್ ಮಾಡ್ತಾ ಇದ್ದಾರೆ.
ಕಾಯಿ ಎಲ್ಲ ಮಸಾಲೆ ಆ್ಯಡ್.
ಮಸಾಲೆ ಮಸಾಲೆ ಮಸಾಲೆ
ಸಾರಿ, ಮಸಾಲೆ ಆ್ಯಡ್ ಮಾಡ್ತಾ ಇದ್ದಾರೆ ಇವಾಗ. ಓಕೆ ಓಕೆ, ಇವಾಗ ಮತ್ತೆ ಕುದಿಬೇಕು.
ಆಯ್ತು, ಎಣ್ಣೆ ಕುದಿಯ
ಇಷ್ಟನಾ? ಇನ್ನೇನು ಹಾಕಂಗಿಲ್ಲ? ಓಕೆ,
ಅನ್ನು ಕಣ್ಣಿಲ್ಲದ ಕರಿಯಕ್ಕೆ.
ಹೌದು. ಬಾ.
ಹಾಂ, ರೆಡಿ ರೆಡಿ ರೆಡಿ.
ಹಾಂ, ನೋಡ್ರಿ, ಫೈನಲ್ ಆಗಿ ರೆಡಿ ಆಗಿದೆ sir. Thank you, thank you ಅಮ್ಮ. ನಮ್ಮಮ್ಮ ಪಾಪ ಅನ್ಕೊಳ್ಳಿ, ಏನು ಹೇಳಿದ್ರು ಮಾಡ್ಕೊಡ್ತಾರೆ. ನೋಡಿ, ಟಿಪ್ಪುಲೆ ಕ್ರೇಜಿ. ತಿನ್ನುವ, ಟೇಸ್ಟ್ ಮಾಡ್ತಾ ಇದ್ದೀನಿ ಅಳಂಬೆ.
ಸುಡ್ದು ಸುಡ್ದು.
Ultimate, next level. Very taste, super ಆಗಿದೆ. ಅಪ್ಪ ರೊಟ್ಟಿ ಮತ್ತು ಅಳಂಬೆ ಸಾರು. ಒಂದು ಪೀಸ್. ಮನೇಲಿ ಎಲ್ಲರ ಜೊತೆ ಖುಷಿಯಾಗಿರಿ. ಇದೇ ಥರ ನಮಗೇನು ಬೇಕು ಅದನ್ನೆಲ್ಲ ಮಾಡಿಸ್ಕೊತಾ ಇರಿ. ಕ್ರೇಜಿ. ನೋಡಿ, ಇವನು ಹೇಳಿ ಸಾರು. ಅಳಂಬೆ ಖಾಲಿ ಖಾಲಿ. ಹೇಗಿದೆ ಮಚ್ಚ? ಕ್ರೇಜಿ. ನೋಡ್ರಿ ಫ್ರೆಂಡ್ಸ್, ಎಲ್ಲ ಅಯ್ಯೋ, ಫೈನಲ್ ಆಗಿ ಅಮ್ಮ ಸಾರು ಮಾಡಿದ್ರು, ತುಂಬ ಟೇಸ್ಟಾಗಿತ್ತು, ಚೆನ್ನಾಗಿತ್ತು. ಆ್ಯಂಡ್ ವರ್ಷಕ್ಕೊಂದ್ಸತಿ ಏನೋ ಒಂದು ತಂದ್ಬಿಟ್ಟು ಅವ್ರ ಮನಸ್ಸೆಲ್ಲ ಗೆದ್ದಿದ್ದೀನಿ. ನೀವು ಅಷ್ಟೇ ನಿಮ್ಮ ಮನೆಗೆ ಏನಾದರೂ ಒಂದು ತೊಗೊಂಡೋಗಿ ಅವ್ರ ಮನ್ಸುಗಳನ್ನ ಗೆಲ್ಲಿ. ಮನೆಯವ್ರು ಮುಖ್ಯ ನಮಗೆ. ಆ್ಯಂಡ್ ಮುಂದೆ ಒಂದು ವ್ಲಾಗ್ ಬರುತ್ತೆ, ತುಂಬ ಕಷ್ಟಪಟ್ಟು ಮಾಡಿದ್ದೀನಿ. ಆ್ಯಂಡ್ ನಮಗೇನು ಇನ್ಕಮ್ ಇದ್ರದ್ದು ಕೈಗೆ ಸಿಕ್ಕಿಲ್ಲ, ಸಿಗೋ ಗಂಟನೂ ಸಿಕ್ಕಿದ ಮೇಲೇನೂ ಆಟ ಇದೆ. ಆ್ಯಂಡ್ ಪ್ರೀತಿಯಿಂದ ಮನಸ್ಸಿಂದ ಸಪೋರ್ಟ್ ಮಾಡಿ. ಆ್ಯಂಡ್ ಎಲ್ಲರೂ ಬಾಂಡಿಂಗಿಂದ ಎಲ್ಲರೂ ಚೆನ್ನಾಗಿರಿ. ಮಚ್ ಲವ್, ಪ್ರೀತಿ ಇರಲಿ ಮನಸ್ಸಲ್ಲಿ.